ನಮಸ್ತೆ ಪದ್ಮನಾಭಾಯ ವಿಶ್ವರೂಪಾಯ ಧರಾಯ ಚ. ಅನಂತ ಚತುರ್ದಶಿಯ ಹಾರ್ದಿಕವಾದಂತಹ ಶುಭಾಶಯಗಳು. ಜೊತೆಯಲ್ಲಿ ಅನಂತ ಪದ್ಮನಾಭನಾಗಿ ನಾನಾ ರೀತಿಯಾದಂತಹ ರೂಪವನ್ನು ತಾಳಿರ್ತಕ್ಕಂತಹ ಮಹಾವಿಷ್ಣುವಿನ ಸಂಪೂರ್ಣವಾದಂತಹ ಅನುಗ್ರಹಾದಿಗಳು ಸಮಸ್ತ ಜೀವಕೋಟಿಗಳಲ್ಲಿ ರಕ್ಷಣೆಯನ್ನು ಮಾಡಲಿ. ಮತ್ತು ಅಷ್ಟೇ ಅಲ್ಲದೆ ಆತನ ಒಂದು ಅನುಗ್ರಹದಿಂದ ಪ್ರತಿಯೊಂದು ಅಣುವಿನಲ್ಲೂ ಕೂಡ ಆತನ ಶಕ್ತಿ ಅಡಗಿರ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ಮನುಷ್ಯನ ಹೇಳ್ತಕ್ಕಂಥದ್ದು ಕೂಡ ಒಂದು ಅಣುವಿನ ರೀತಿ, ಅಣುವಿನಿಂದನೇ ಉತ್ಪತ್ತಿಯಾಗ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಅನಂತ ಚತುರ್ದಶಿಯ ಅಂಗವಾಗಿ ಅಣುತ್ರಣು ಕಾಷ್ಟಗಳನ್ನು ಕೂಡ ರಕ್ಷಣೆಯನ್ನು ಮಾಡಿಕೊಡಲಿ. ಜೊತೆಯಲ್ಲಿ ಸಮಸ್ತ ವೀಕ್ಷಕರಿಗೂ ಕೂಡ ಆತನ ಅನುಗ್ರಹದಿಂದ ಎಲ್ಲ ರೀತಿಯಾದಂತಹ ಸಕಲ ಭಾಗ್ಯಗಳನ್ನು ಕೂಡ ಕರುಣಿಸಲಿ ಅಂತ ಹೇಳುವುದಾಗಿ ಮತ್ತೊಮ್ಮೆ ಅನಂತ ಪದ್ಮನಾಭನಲ್ಲಿ ಕೇಳೋಣ.